ಹೋರಾಟ ಹಾಗೂ ಸಾಮಾಜಿಕ ಕಳಕಳಿಯ ಕರ್ನಾಟಕ ಯುವಶಕ್ತಿ ರೈತರ ಮಹಾಶಕ್ತಿ ಸಂಘಟನೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ರಾಜ್ಯ ಅಧ್ಯಕ್ಷ ಅವಣ್ಣಗೌಡ ಪಾಟೀಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತ್ ಮೂರರಂದು ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನ ಮಾಡಲಾಗುವುದು. ಇನ್ನು ಅಂದಿನ ಕಾರ್ಯಕ್ರಮದಲ್ಲಿ ತಾಯಿ ಭುವನೇಶ್ವರಿ ಮಾತೆಯ ಭಾವಚಿತ್ರದ ಭವ್ಯ ಮೆರವಣಿಗೆ, ನಾಡಿನ ಸಂಸ್ಕೃತಿಯ ನೃತ್ಯ ತಂಡಗಳ ಕುಣಿತ ಹಾಗೂ ಕನ್ನಡ ಗೀತೆ, ಸಂಗೀತ ರಸಮಂಜರಿಗಳು ಜರುಗಲಿದೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ರಾಜಕೀಯ ಗಣ್ಯ ವ್ಯಕ್ತಿಗಳು, ವಿವಿಧ ಮಠಾಧೀಶರು ಭಾಗಿಯಾಗಲಿದ್ದಾರೆ ಎಂದರು.
ಈ ವರ್ಷವೂ ಕೂಡ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ನಾವು ನಮ್ಮ ಸಂಘಟನೆ ಪ್ರತಿ ವರ್ಷ ಒಂದು ವಿಧ ವಿಧವಾದಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಾವು ರಾಜ್ಯೋತ್ಸವ ಆಚರಣೆಯನ್ನು ಮಾಡ್ತೀವಿ. ರಾಜ್ಯ ಮಟ್ಟದಲ್ಲಿ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕಾರ್ಯ ಮಾಡ್ತೀವಿ. ವಿಶೇಷವಾಗಿ ಪ್ರಶಸ್ತಿ ಅಂತ ಬಂದಾಗ ಭಾಳಷ್ಟು ಸಂಘಟನೆಗಳು ಪ್ರಶಸ್ತಿಯನ್ನು ಕೊಡ್ತವೆ. ಆದರೆ ನಾವು ಈ ರಾಜ್ಯೋತ್ಸವ ಶಕ್ತಿ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಕೊಂಡು ಪ್ರಶಸ್ತಿಯನ್ನು ಕೊಡ ಮಾಡ್ತೀವಿ. ಕಾರಣ, ಇವತ್ತು ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅನೇಕ ಸಾಧಕರಿಗೆ ಕೊಡ್ತದೆ. ಅದರಲ್ಲೂ ನೂರಾರು ಜನಕ್ಕೆ ಇವತ್ತು ಪ್ರಶಸ್ತಿಯನ್ನು ಕೊಡ್ತದೆ. ಸರ್ಕಾರ ಕೊಟ್ಟ ನಂತರ ಇನ್ನೂ ಅನೇಕ ಸಾಧಕರು ವಂಚಿತರಾಗಿರ್ತಾರೆ. ಹಾಗಾಗಿ ಸಾವಿರಾರು ಸಾಧಕರಿಗೆ ಸರ್ಕಾರ ಒಂದೇ ಸಮಯದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲಾಗುವುದಿಲ್ಲ. ಅದರಲ್ಲಿ ಅದರಲ್ಲೂ ಕೂಡ ನಮ್ಮ ಸಂಘಟನೆ ಏನು ತಳಮಟ್ಟದಿಂದ ಏನು ಸಾಧಕರ ವಿಚಾರಗಳನ್ನು ಒಂದು ಆಯ್ಕೆ ಸಮಿತಿ ಮೂಲಕ ಆಯ್ಕೆ ಮಾಡ್ತೀವಿ. ತಳಮಟ್ಟದ ಸಾಧಕರು ಇವತ್ತು ಅನೇಕ ರೀತಿ ಸೇವೆಯನ್ನು ಸಲ್ಲಿಸಿರತಕ್ಕಂಥವರಿಗೆ ನಮ್ಮ ಸಂಘಟನೆ ಪ್ರಶಸ್ತಿಯನ್ನು ಕೊಡ ಮಾಡ್ತದೆ. ಈ ಬಾರಿ ವಿಶೇಷವಾಗಿ ನಾವು ತಿಮ್ಮಾಪುರಿ ಸರ್ಕಲ್ನಿಂದ ಎಸ್ ಎಂ ಪಂಡಿತ ರಂಗಮಂದಿರವರೆಗೂ ನಾವು ತಾಯಿ ಭುವನೇಶ್ವರಿಯ ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಅನೇಕ ರಾಜ್ಯದ ಮತ್ತು ಜಿಲ್ಲೆಯ ಕಲಾ ತಂಡಗಳು ಇವತ್ತು ಅನೇಕ ಕಲಾ ತಂಡಗಳು ತಮ್ಮ ಪ್ರದರ್ಶನವನ್ನು ಈ ಮೆರವಣಿಗೆಯಲ್ಲಿ ಮಾಡಲಿದ್ದಾರೆ. ವಿಶೇಷವಾಗಿ ಡೊಳ್ಳಿನ ಕುಣಿತ, ಕೋಲಾಟ, ಹಲಿಗೆ ಬಡಿತ, ಬಂಜಾರ ಕುಣಿತ, ಈ ತಾಂಬೋಲ್ ವಾದನ, ತಾಂಬೂರ್ ವಾದನ ಮತ್ತು ಖವಾಲಿ ತಂಡ. ಆ ಬಡಿತ ಮತ್ತು ಚಿಮಟೆ ಇರತಕ್ಕಂಥದಕ್ಕೊಂದು ಖವಾಲಿ ತಂಡ ಇರ್ತದೆ ಸರ್. ಪಟೇಲ್ ಸಾಹೇಬರಿಗೆ ವೇದಿಕೆಗೆ ಸ್ವಾಗತ. ನಮ್ಮ ಶಹಾಪುರ ಗೌರವ ಅಧ್ಯಕ್ಷರಾದಂಥ ನಯೀಂ ಪಟೇಲ್ ಅವರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಇವತ್ತು ಅನೇಕ ಇನ್ನಿತರ ಕಲಾ ತಂಡಗಳು ಕೂಡ ಇದರಲ್ಲಿ ಭಾಗಿಯಾಗಲಿದ್ದಾರೆ. ಕಲಾ ತಂಡಗಳ ಜೊತೆಗೆ ಮೆರವಣಿಗೆಯನ್ನು ಪೂಜ್ಯರು ಆದಂಥ ನಮ್ಮ ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಪೀಠದ ದೊಡ್ಡಪ್ಪ ಅಪ್ಪ ಅವರು ಮೆರವಣಿಗೆ ಚಾಲನೆಯನ್ನು ಕೊಡಲಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಪರಮ ಪೂಜ್ಯ ಶ್ರೀ ಶಟಸ್ಥ ಬ್ರಹ್ಮ ಚನ್ನವೀರ ಶಿವಾಚಾರ್ಯರು ಕೂಡ ಇದರಲ್ಲಿ ಭಾಗಿಯಾಗಲಿದ್ದಾರೆ. ಜೊತೆಗೆ ಪೂಜ್ಯರಾದಂಥ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಶಟಸ್ತ್ರ ಬ್ರಹ್ಮ ವೀರಮಹಾಂತ ಶಿವಾಚಾರ್ಯರು ಚಿಳಂಗೇರಿ, ರಾಚೋಶ್ ರಾಚೋಟೇಶ್ವರ ಮಠದ ಅವರಳ್ಳಿ ಗ್ರಾಮದ ಚಿದಾನಂದ ಸ್ವಾಮಿಗಳು, ದೊಡ್ಡಪ್ಪ ಒಡೆಯರ್ ಮುತ್ಯ ಕಲ್ಲೂರು ಮಠ ತಾಲೂಕು ಜೇವರ್ಗಿಯವರು, ಬಳಿರಾಮ ಮಹಾರಾಜರು ಬಂಜಾರ ಸಮಾಜದ ಗುರುಗಳಾದಂಥ ಗೊಬ್ಬರವಾಡಿ ತಾಂಡದ ಗುರುಗಳು ಮತ್ತು ಮೊಹಮ್ಮದ್ ಮೌಲಾಲಿ ಮುತ್ಯ ಹಸರುಗುಂಡಿಗೆ ಮೌಲಾಲಿ ಸಾಬ್ ದರ್ಗಾದ ಸಾಹೇಬರಾದಂಥ ಮೌಲಾಲಿ ಮುತ್ಯರು, ಅದೇ ರೀತಿ ಸ್ಥಳೀಯ ಶಾಸಕರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಜಿ ಅವರು, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಶ್ರೀಮತಿ ಖನೀಜ್ ಫಾತಿಮಾ ಅವರು, ಉತ್ತರ ಮತಕ್ಷೇತ್ರದ ಶಾಸಕರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡು ಅವರು, ಗ್ರಾಮೀಣ ಮತಕ್ಷೇತ್ರದ ಶಾಸಕರು, ಅವರು ಕೂಡ ಭಾಗಿಯಾಗಲಿದ್ದಾರೆ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಮತ್ತು ಮುಖ್ಯವಾಗಿ ಸನ್ಮಾನ್ಯ ಶ್ರೀಮತಿ ವರ್ಷಾ ರಾಜೀವ್ ಜಾನಿ ಅವರು, ಮಹಾನಗರ ಪಾಲಿಕೆ ಮಹಾಪೌರರು, ಮತ್ತು ಸನ್ಮಾನ್ಯ ಶ್ರೀಮತಿ ತೃಪ್ತಿ ಶ್ರೀನಿವಾಸ್ ಲಾಖೆ ಅವರು, ಉಪಮಹಾಪೌರರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಕಾರ್ಯಕ್ರಮದ ಸಂಪೂರ್ಣ ಗೌರವ ಅಧ್ಯಕ್ಷತೆಯನ್ನು ಡಾಕ್ಟರ್ ಅಮೋಲ್ ಪತಂಗೆ ಅವರು, ಹಿರಿಯ ವೈದ್ಯರು ಕಲಬುರಗಿ ಅವರು ವಹಿಸಿಕೊಳ್ಳಲಿದ್ದಾರೆ. ಮೆರವಣಿಗೆ ಚಾಲನೆ ಪೂಜ್ಯರ ಜೊತೆ ಚಾಲನೆ ನೀಡಲಿರುವ ಶ್ರೀ ನಿತಿನ್ ವಿ ಗುತ್ತೇದಾರವರು ಮತ್ತು ಸನ್ಮಾನ್ಯ ಶ್ರೀ ನೀಲಕಂಠರಾವ್ ಮುಲ್ಗೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅದೇ ರೀತಿ ಅನೇಕ ಇವತ್ತು ಜಿಲ್ಲೆಯ ರಾಜ್ಯದ ಮುಖಂಡರುಗಳು, ಬಸವಂತರಾಯ್ ಎಸ್ ಪಾಟೀಲ್ ರಂಗಾಪುರ ಅವರಾಗಿರ್ಬೋದು, ಶರಣಬಸಪ್ಪ ಎ ಬೆಣ್ಣೂರು ಅವರಾಗಿರ್ಬೋದು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.